ನನ್ನ ಪ್ರೀತಿಯ ಬಾಂಧವರಿಗೆ ನಮಸ್ಕಾರಗಳು. ತಮಗೆಲ್ಲರಿಗೂ jai kesari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಿಂದೂಗಳಿಗೆ ಹಿಂದೂ ಧರ್ಮದ ಧಾರ್ಮಿಕ ಗ್ರಂಥಗಳ ಬಗ್ಗೆ ತಿಳುವಳಿಕೆ ಮೂಡಬೇಕು, ಹಿಂದೂ ಧರ್ಮದ ಪುರಾತನ ಗ್ರಂಥಗಳ ಬಗ್ಗೆ ತಿಳಿದಿರಬೇಕು ಎಂಬ ಉದ್ದೇಶದಿಂದ ನಾನು ಹೊಸದಾಗಿ ರಾಮಾಯಣ ಕಥಾ ಎಂಬ ರಾಮಾಯಣ ಕಥೆಯ ಸಂಚಿಕೆಯನ್ನು ನಿಮ್ಮ ಮುಂದೆ ತರುತ್ತಿದ್ದೇನೆ. ಧರ್ಮ ಜಾಗೃತಿಗಾಗಿ ನಾನು ಮಾಡುವ ಈ ಸಣ್ಣ ಪ್ರಯತ್ನಕ್ಕೆ ತಾವೆಲ್ಲರೂ ಕೈ ಜೋಡಿಸಿ ನನಗೆ ಬೆಂಬಲ ನೀಡುತ್ತೀರಿ ಎಂದು ನಂಬಿದ್ದೇನೆ. ದಯವಿಟ್ಟು ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಬೆಂಬಲವಾಗಿ ನಿಲ್ಲಿ. ಅದೇ ರೀತಿ ವಿಡಿಯೋಗೆ ಲೈಕ್ ನೀಡಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಸರಯೂ ನದಿ ತೀರದಲ್ಲಿ ಕೋಸಲ ರಾಜ್ಯದಲ್ಲಿ Ayodya ಎಂಬ ಒಂದು ನಗರ ಇತ್ತು. ಮನುಚಕ್ರವರ್ತಿ ನಗರವನ್ನು ಬಹಳ ಸುಂದರವಾಗಿ ನಿರ್ಮಿಸಿದ್ದನು. ಈ ನಗರ ತುಂಬ ವಿಶಾಲ ಆಗಿತ್ತು. ಈ ನಗರದ ರಸ್ತೆಗಳು ಉತ್ತಮವಾಗಿದ್ದು ರಾಜಮಾರ್ಗಗಳನ್ನು ಹೊಂದಿತ್ತು. ಈ ನಗರದಲ್ಲಿ ದೊಡ್ಡ ದೊಡ್ಡ ಗೋಪುರಗಳು, ದೇವಾಲಯಗಳು ಇದ್ದವು. ಆಳವಾದ ಕಂದಕಗಳು ಇಡೀ ನಗರವನ್ನು ರಕ್ಷಣೆ ಮಾಡುತ್ತಿದ್ದವು. Ayodya ನಗರ ಎಷ್ಟು ಶ್ರೀಮಂತವಾಗಿತ್ತು ಎಂದರೆ ಅನೇಕ ದೇವಾಲಯಗಳು ಬಂಗಾರದ ಕಳಸಗಳನ್ನು ಹೊಂದಿದ್ದವು. ಈ ನಗರದಲ್ಲಿ ಜಗತ್ತನ್ನೇ ಜಯಿಸಬಲ್ಲ ಸಾಮರ್ಥ್ಯವಿರುವ ಅನೇಕ ಯೋಧರು ಇದ್ದರು. ಸದಾ ಮಂತ್ರ ಪಠಣ ಮಾಡುವ, ಯಜ್ಞ ಯಾಗಗಳನ್ನು ಮಾಡುವ ಬ್ರಾಹ್ಮಣರು, ಋಷಿಗಳು Ayodya ಯಲ್ಲಿ ಇದ್ದರು. ಈ ನಗರದ ಜನರಿಗೆ ಕಪಟ ಮೋಸ ಎಂಬುದು ತಿಳಿಯುತ್ತಿರಲಿಲ್ಲ. ಇವರು ಸತ್ಯಸಂಧರು, ವೇದಗಳನ್ನು ಅರಿತವರು ಹಾಗೂ ಧರ್ಮಗಳ ಬಗ್ಗೆ ಅಭಿಮಾನ ಇರುವವರು ಆಗಿದ್ದರು. ಪ್ರತಿಯೊಂದು ಮನೆಯಲ್ಲಿ ಹಸು ಇದ್ದು ಆ ಮನೆಯಲ್ಲಿ ಯಥೇಚ್ಛವಾಗಿ ಹಾಲು ತುಪ್ಪಗಳು ಇರುತ್ತಿದ್ದವು. ಸಕಲವನ್ನು ಹೊಂದಿದ್ದು ಸಮೃದ್ಧವಾಗಿದ್ದ Ayodya ನಗರದ ಜನರು ಅಲ್ಲಿನ ಅರಸರನ್ನು ದೇವರಂತೆ ಪೂಜಿಸುತ್ತಿದ್ದರು. ಅಗ್ನಿಗೆ ಸಮಾನರಾದ, ಶೌರ್ಯವಂತರಾದ, ತೇಜಸ್ವಿಗಳಾದ, ಯುದ್ಧದಲ್ಲಿ ವಿವಿಧ ಕೌಶಲ್ಯವನ್ನು ಹೊಂದಿರುವಂತಹ ಯೋಧರು Ayodya ನಗರವನ್ನು ಅತ್ಯಂತ ಎಚ್ಚರಿಕೆಯಿಂದ ಕಾಯುತ್ತಿದ್ದರು. ಆಕಾಶದಲ್ಲಿ ಸೂರ್ಯಚಂದ್ರರು ಬೆಳಗುವ ರೀತಿಯಲ್ಲಿ ಕೋಸಲ ರಾಜ್ಯದಲ್ಲಿ Ayodya ನಗರವು ಪ್ರಕಾಶಿಸುತ್ತಿತ್ತು. ದೇವೇಂದ್ರನ ಅಮರಾವತಿಯಂತಿರುವ Ayodya ನಗರವನ್ನು ಮಹಾ ತೇಜಸ್ವಿಯು, ಸ್ನೇಹಪರನು, ಜಿತೇಂದ್ರಿಯನು, ಸತ್ಯಸಂಧನು, ಧರ್ಮಾರ್ಥ ಕಾಮಗಳನ್ನು ಅನುಸರಿಸುತ್ತಾ ಇರುವವನು, ವೇದಶಾಸ್ತ್ರಗಳನ್ನು ಬಲ್ಲವನೂ ಆದಂತಹ dasharatha ಚಕ್ರವರ್ತಿ ಆಳುತ್ತಿದ್ದನು. dasharatha ಮಹಾರಾಜರು ಇಕ್ಷ್ವಾಕು ವಂಶದಲ್ಲಿ ಅತಿರಥನಾಗಿ, ಸಕಲ ವಿಚಾರಗಳನ್ನು ಅರಿತವನಾಗಿ, ಮಹಾಬಲದಿಂದ ಕೂಡಿದವನಾಗಿ, ಶತ್ರು ಅರಸರನ್ನು ಸದೆಬಡಿದು ಪ್ರಜೆಗಳನ್ನು ಅತ್ಯಂತ ಪ್ರೀತಿಯಿಂದ ಪಾಲಿಸುತ್ತಿದ್ದನು. ಪ್ರಜಾಪ್ರಿಯನೂ ದಾನಿಯೂ ಆದ ದಶರಥನು ಇಂದ್ರನು ಅಮರಾವತಿಯನ್ನು ಆಳುವಂತೆ Ayodya ನಗರವನ್ನು ಆಳುತ್ತಿದ್ದನು. ಇಂತಹ dasharatha ಮಹಾರಾಜನು ಮೂರು ಲೋಕದಲ್ಲಿ ಪ್ರಖ್ಯಾತಿಯಾಗಿದ್ದನು. dasharatha ಮಹಾರಾಜನು ಮಿತಭಾಷಿಯು, ಧರ್ಮಶೀಲನು, ಬ್ರಾಹ್ಮಣರನ್ನು ಹಾಗೂ ಋಷಿ ಮುನಿವರ್ಯರನ್ನು ಗೌರವಿಸುವವನು ಆದಂತಹ ಒಬ್ಬ ಶ್ರೇಷ್ಠ ಅರಸನು ಆಗಿದ್ದನು. ಭೂಮಂಡಲದಲ್ಲಿರುವ ಸಕಲ ಅರಸರು, ದಂಡನಾಯಕರು dasharatha ಮಹಾರಾಜನನ್ನು ಗೌರವಿಸುತ್ತಿದ್ದರು.
ಯಥಾ ರಾಜ ತಥಾ ಪ್ರಜಾ ಎಂಬ ಮಾತಿನಂತೆ ಅನುಗುಣವಾಗಿ Ayodya ನಗರಿಯ ಪ್ರಜೆಗಳು ಸತ್ಯಪ್ರಿಯರು, ಆತ್ಮತೃಪ್ತಿ ಉಳ್ಳವರು, ದಾನಿಗಳು, ವೇದ ಪಾರಂಗತರು, ಪುಣ್ಯವಂತರೂ ಆಗಿದ್ದರು. ಇಕ್ಷ್ವಾಕು ವಂಶ ಶ್ರೇಷ್ಠನಾದ ದಶರಥನಿಗೆ ಆಡಳಿತದಲ್ಲಿ ಸಹಾಯ ಮಾಡಲು ಚಾಣಾಕ್ಷರು, ಸಹೃದಯವಂತರು, ಶೂರರೂ ಆಗಿರುವಂತಹ ಎಂಟು ಜನ ಮಂತ್ರಿಗಳಿದ್ದರು. ಈ ಮಂತ್ರಿಗಳು ಯಾರೆಂದರೆ ದೃಷ್ಟಿ, ಜಯಂತ, ವಿಜಯ, ಸಿದ್ಧಾರ್ಥ, ಅರ್ಥಸಾಧಕ, ಅಶೋಕ, ಮಂತ್ರಪಾಲ, ಸುಮಂತ್ರ. ಈ ಅಷ್ಟ ಮಂತ್ರಿಗಳು ವಿದ್ಯಾವಂತರು, ವಿನಯವಂತರು, ಚತುರರು, ಮಹಾತ್ಮರು, ಪರಾಕ್ರಮಿಗಳು, ಕೀರ್ತಿಶಾಲಿಗಳು ಆಗಿದ್ದರು. ಇಷ್ಟೆಲ್ಲ ಸುಖ ಸಂಪತ್ತು ಐಶ್ವರ್ಯ ಎಲ್ಲ ಇದ್ದರೂ dasharatha ಮಹಾರಾಜನಿಗೆ ಒಂದು ಕೊರಗಿತ್ತು, ವಂಶವನ್ನು ಬೆಳಗಿಸುವ ಮಕ್ಕಳು ಇಲ್ಲವಲ್ಲ ಎಂದು. dasharatha ಮಹಾರಾಜನ ಕೊರಗನ್ನು ಅರಿತಂತಹ Ayodhya ಯ ಕುಲಪುರೋಹಿತರಾದ ವಶಿಷ್ಠ ಮಹರ್ಷಿಗಳು ದಶರಥನಿಗೆ ಅಶ್ವಮೇಧ ಯಾಗ ಹಾಗೂ puthrakamesti ಯಾಗವನ್ನು ಮಾಡಲು ತಿಳಿಸಿದರು. dasharatha ಮಹಾರಾಜನು ಅಶ್ವಮೇಧ ಯಾಗ ಮಾಡುವುದರ ಬಗ್ಗೆ ಶ್ರೇಷ್ಠ ಮಂತ್ರಿಯಾದ ಸುಮಂತ್ರನ ಬಳಿ ಎಲ್ಲ ವಿಷಯವನ್ನು ಚರ್ಚಿಸಿ ಯಜ್ಞಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಲು ಸೂಚಿಸಿದನು. ವಶಿಷ್ಠರ ಸೂಚನೆಯಂತೆ ಯಜ್ಞವನ್ನು ವಿಭಂಡಕ ಪುತ್ರನಾದ ಋಷ್ಯಶೃಂಗನ ಋಷಿಯ ನೇತೃತ್ವದಲ್ಲಿ ಅಶ್ವಮೇಧ ಯಾಗವನ್ನು ಮಾಡುವುದೆಂದು ತೀರ್ಮಾನಿಸಲಾಯಿತು. ಈ ಋಷ್ಯಶೃಂಗನು ವೇದ ಪಾರಂಗತನೂ ಆಗಿದ್ದನು. ಋಷ್ಯಶೃಂಗನ ಉಪಸ್ಥಿತಿಯಲ್ಲಿ ಯಾಗ ಯಜ್ಞ ನಡೆದರೆ ಇಷ್ಟಾರ್ಥವೆಲ್ಲ ಕೈಗೂಡುವುದೆಂದು ಅಲ್ಲಿ ಇದ್ದ ಮಂತ್ರಿಗಳು ಹಾಗೂ ವಶಿಷ್ಠರು dasharatha ಮಹಾರಾಜನಿಗೆ ಸೂಚಿಸಿದರು. ಅದೇ ರೀತಿ ವೇದ ಪಾರಂಗತನಾದ ಋಷ್ಯಶೃಂಗನನ್ನು ಅದ್ಧೂರಿಯಾಗಿ Ayodya ನಗರಕ್ಕೆ ಸ್ವಾಗತಿಸಲಾಯಿತು. Ayodhya ಯ ಕುಲಪುರೋಹಿತರಾದ ವಶಿಷ್ಠರ ನೇತೃತ್ವದಲ್ಲಿ ಯಜ್ಞ ವೇದಿಕೆಯನ್ನು ನಿರ್ಮಿಸಲಾಯಿತು. ಅಶ್ವಮೇಧ ಯಜ್ಞಕ್ಕೆ ಇಡೀ Ayodya ನಗರವೇ ತುಂಬ ಸಿಂಗಾರಗೊಂಡಿತ್ತು. Ayodya ನಗರ ಜನರು ಇದನ್ನು ಒಂದು ಹಬ್ಬದಂತೆ ಎಲ್ಲರೂ ಆಚರಿಸತೊಡಗಿದರು. ಎಲ್ಲಿ ನೋಡಿದರೂ ಸಂತೋಷ ಉಕ್ಕಿ ಹರಿಯುತ್ತಿತ್ತು. ದೂರದ ಊರಿಂದ ಬರುವ ಅರಸರು ಹಾಗೂ ಬ್ರಾಹ್ಮಣರು ಹಾಗೂ ಋಷಿಗಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಅತಿಥಿಗೃಹಗಳನ್ನು ನಿರ್ಮಿಸಲಾಯಿತು. ಅವರನ್ನು ಮನಸ್ಸು ಸಂತುಷ್ಟಗೊಳಿಸುವ ಹಾಗೆ ಸತ್ಕರಿಸಲಾಯಿತು. dasharatha ಮಹಾರಾಜ ಹಾಗೂ ಕುಲಪುರೋಹಿತರಾದ ವಶಿಷ್ಠರ ಅಣತಿಯಂತೆ ಮಂತ್ರಿಯಾದ ಸುಮಂತ್ರನು ಆಗಮಿಸಿರುವ ಎಲ್ಲ ಅತಿಥಿಗಳಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಆದರದಿಂದ ಸ್ವಾಗತಿಸುತ್ತಿದ್ದನು. ಯಜ್ಞ ಅಶ್ವವನ್ನು Ayodhya ಯ ದಶ ದಿಕ್ಕುಗಳಿಗೂ ಕಳುಹಿಸಲಾಯಿತು. ಅದು Ayodhya ಯ ದಶ ದಿಕ್ಕುಗಳಿಗೂ ಸಂಚರಿಸಿ ಯಜ್ಞ ಪ್ರಾರಂಭವಾಗುವ ಮುನ್ನ Ayodhya ಯನ್ನು ಬಂದು ಸೇರಿಕೊಂಡಿತು. ನೂರಾರು ಮುನಿಶ್ರೇಷ್ಠರು ಹಾಗೂ ಋಷಿಗಳ ನೇತೃತ್ವದಲ್ಲಿ ಅಶ್ವಮೇಧ ಯಾಗ ಪ್ರಾರಂಭವಾಯಿತು. ದಿನಾಲೂ ಸಾವಿರಾರು ಜನರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿ ಎಲ್ಲರೂ ಸಂತುಷ್ಟರಾಗುವ ಹಾಗೆ dasharatha ಮಹಾರಾಜನು ವ್ಯವಸ್ಥೆಯನ್ನು ಮಾಡಿದ್ದನು. ಈ ಯಜ್ಞದ ಸಮಯದಲ್ಲಿ dasharatha ಮಹಾರಾಜನು ಯಥೇಚ್ಛವಾಗಿ ದಾನ ಧರ್ಮಗಳನ್ನು ಮಾಡಿದ. ಆರು ವೇದಾಂಗಗಳನ್ನು ತಿಳಿದಿರುವ ಬ್ರಾಹ್ಮಣರು ಸಕಲ ವ್ರತ ಅರಿಷ್ಟಗಳನ್ನು ಅರಿತವರಾಗಿ ಎಲ್ಲ ಬಗೆಯ ಯಜ್ಞ ಕರ್ಮಗಳನ್ನು ದೋಷವಿಲ್ಲದೆ ನೆರವೇರಿಸುತ್ತಿದ್ದರು. ಅತ್ಯಂತ ಯಶಸ್ವಿಯಾಗಿ ಅಶ್ವಮೇಧ ಯಾಗವನ್ನು dasharatha ಚಕ್ರವರ್ತಿಯು ಮುನಿವರ್ಯರು ಹಾಗೂ ಸಕಲ ಪ್ರಜೆಗಳು ಮೆಚ್ಚುವ ರೀತಿಯಲ್ಲಿ ಪೂರೈಸಿ ನೆರವೇರಿಸಿದನು. ಮುನಿಗಳು, ಋಷಿಗಳು, ಬ್ರಾಹ್ಮಣರು ಅರಸನನ್ನು ಮನಸಾರೆ ಹಾರೈಸಿದರು. ಇಷ್ಟಾರ್ಥ ಸಿದ್ಧಿಸಲಿ ಎಂದು ಆಶೀರ್ವಾದವನ್ನು ನೀಡಿದರು.
ಅದೇ ರೀತಿ ಋಷ್ಯಶೃಂಗ ಋಷಿಗಳ ನೇತೃತ್ವದಲ್ಲಿ ಇತರ ತಪಸ್ವಿಗಳನ್ನೊಳಗೂಡಿ dasharatha ಮಹಾರಾಜ puthrakamesti yaga ಮಾಡಲು ನಿರ್ಧರಿಸಿದನು. ಪುತ್ರಕಾಮೇಷ್ಟಿ ಯಾಗದಲ್ಲಿ ತಮಗೆ ಸೇರುವಂತಹ ಹವಿರ್ಭಾಗ ಸ್ವೀಕರಿಸುವುದಕ್ಕಾಗಿ ದೇವಾದಿ ದೇವತೆಗಳು ಕಾತುರದಿಂದ ಹೋಮಶಾಲೆಯಲ್ಲಿ ಬಂದು ಸೇರಿದ್ದರು. ಪುತ್ರಕಾಮೇಷ್ಟಿ ಯಾಗದಿಂದ ಬ್ರಹ್ಮದೇವನ ಮುಖವು ಪ್ರಸನ್ನವಾಗಿತ್ತು. ತನ್ನ ವರಬಲದಿಂದ ಮೂರು ಲೋಕವನ್ನು ಬೆದರಿಸುತ್ತಾ ಕಾಲ ಕಳೆಯುತ್ತಿರುವ ರಾವಣಾಸುರನ ವಧೆಗೆ ಇದು ಸೂಕ್ತ ಸಮಯ ಬಂದಿದೆ ಎಂದು ಯೋಚಿಸಿದನು. ದೇವಾದಿ ದೇವತೆಗಳು ರಾವಣಾಸುರನಿಂದ ತುಂಬ ಉಪಟಳವನ್ನು ಅನುಭವಿಸುತ್ತಿದ್ದರು. ತಮಗೆ ಆಗುತ್ತಿರುವ ಕಷ್ಟ ನಷ್ಟಗಳ ಕುರಿತಾಗಿ ಬ್ರಹ್ಮದೇವರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದರು. ಇಂದ್ರನ ಪದಚ್ಯುತಿಗೆ ಸಹ ಪ್ರಯತ್ನ ಪಡುತ್ತಿರುವ ರಾವಣನ ಸಂಹಾರ ಅಗತ್ಯವೆಂದು ದೇವತೆಗಳು ಬ್ರಹ್ಮನಲ್ಲಿ ವಿನಂತಿ ಮಾಡುತ್ತಿದ್ದರು. ದೇವತೆಗಳು ಬ್ರಹ್ಮನಲ್ಲಿ ವಿನಂತಿ ಮಾಡುತ್ತಿರುವಾಗ ಅದೇ ಸಂದರ್ಭದಲ್ಲಿ ಶ್ರೀ ಶ್ರೀಮನ್ನಾರಾಯಣನು ಹಸನ್ಮುಖಿಯಾಗಿ ಅಲ್ಲಿಗೆ ಆಗಮಿಸಿದನು. ದೇವತೆಗಳು ತಮ್ಮನ್ನು ರಕ್ಷಿಸುವಂತೆ ಭಕ್ತಿಯಿಂದ ನಾರಾಯಣನಲ್ಲಿ ಬೇಡಿಕೊಂಡರು. ಶ್ರೀ vishnu ದೇವತೆಗಳ ಬೇಡಿಕೆಯನ್ನು ಮನ್ನಿಸಿ ತಾನು ದಶರಥನ ಮಗನಾಗಿ ಜನಿಸುತ್ತೇನೆ ಎಂದು ಅವರಿಗೆ ಅಭಯವನ್ನು ನೀಡಿದನು. ಋಷ್ಯಶೃಂಗ ಮುನಿಯ ನೇತೃತ್ವದಲ್ಲಿ dasharatha ಮಹಾರಾಜನ ಪುತ್ರಕಾಮೇಷ್ಟಿಯಾಗ ನೆರವೇರಿಸುತ್ತಿರಬೇಕಾದರೆ ಅಗ್ನಿಕುಂಡದಿಂದ ಅಪರಿಮಿತವಾದ ತೇಜೋವಂತನಾದ ಪುರುಷನೋರ್ವನು ಉದ್ಭವಿಸಿದನು. ಅವನು ಕೆಂಪನೆ ಮುಖವನ್ನು, ಕಪ್ಪು ಕೆಂಪು ಮುಂಚಿತವಾದ ಬಣ್ಣಗಳಿಂದ ಉಡುಪನ್ನು, ಗಂಭೀರವಾದ ಧ್ವನಿಯನ್ನು ಹೊಂದಿದವನಾಗಿದ್ದನು. ಆ ಪುರುಷನು ಪರ್ವತದಂತೆ ಉನ್ನತವಾಗಿದ್ದು ಪರಾಕ್ರಮಿಯಾಗಿದ್ದನು. ಅತಿ ದಿವ್ಯವಾದ ತೇಜಸ್ವಿನಿಂದ ಕೂಡಿರುವ ಆ ಪುರುಷನು ತನ್ನ ವಿಸ್ತಾರವಾದ ಹಸ್ತಗಳಲ್ಲಿ ಪಾಯಸ ತುಂಬಿರುವ ಅಪರಂಜಿ ಚಿನ್ನದ ಪಾತ್ರೆಯನ್ನು ಹಿಡಿದುಕೊಂಡಿದ್ದನು. ಆತನು dasharatha ಮಹಾರಾಜನನ್ನು ಉದ್ದೇಶಿಸಿ, dasharatha ಮಹಾರಾಜ, ನಿನ್ನ ಅಭಿಲಾಷೆ ಈಡೇರುವ ಸಮಯ ಸನಿಹವಾಗಿದೆ. ಅಮೃತ ಸಮಾನವಾದ ಈ ಪಾಯಸವನ್ನು ನಿನ್ನ ಪತ್ನಿಯರಿಗೆ ನೀಡು. ತೇಜಪುಂಜರಾದ ಪುತ್ರರು ನಿನಗೆ ಜನಿಸುತ್ತಾರೆ ಎಂದು ಹೇಳಿ ಮಾಯವಾದನು. dasharatha ಮಹಾರಾಜನಿಗೆ ಮೂರು ಜನ ಹೆಂಡತಿಯರು: ಕೌಸಲ್ಯ, ಸುಮಿತ್ರ, ಕೈಕೆ. ತೇಜಸ್ವಿ ಪುರುಷನು ನೀಡಿದ ಪಾಯಸದ ಚಿನ್ನದ ಪಾತ್ರೆಯನ್ನು ಭಕ್ತಿಯಿಂದ ಸ್ವೀಕರಿಸಿದ dasharatha ಮಹಾರಾಜನು ತುಂಬ ಆನಂದದಿಂದ ಉತ್ಸಾಹದಿಂದ ನಲಿದಾಡಿದನು. dasharatha ಮಹಾರಾಜನು ಅತ್ಯ ಆನಂದದಿಂದ ಪಾಯಸ ತುಂಬಿದ ಪಾತ್ರೆಯೊಂದಿಗೆ ಅಂತಃಪುರಕ್ಕೆ ತೆರಳಿದನು. ದಶರಥನು ಚಿನ್ನದ ಪಾತ್ರೆಯಲ್ಲಿರುವ ಪಾಯಸದ ಅರ್ಧದಷ್ಟು ಭಾಗವನ್ನು ಕೌಸಲ್ಯ ದೇವಿಗೂ ನೀಡಿದನು. ಉಳಿದ ಪಾಯಸವನ್ನು ಸುಮಿತ್ರಾದೇವಿ ಹಾಗೂ ಕೈಕೆಗೆ ನೀಡಿದನು. ದಿನಗಳು ಉರುಳಿದವು. dasharatha ಮಹಾರಾಜನ ರಾಣಿಯರು ಗರ್ಭವತಿಯಾದರು. ದಶರಥನಿಗೆ ಸಂಪೂರ್ಣ Ayodya ನಗರವೀಗ ಸ್ವರ್ಗಲೋಕದಂತೆ ಭಾಸವಾಯಿತು. ಆತನ ಆನಂದಕ್ಕೆ ಪಾರವೇ ಇರಲಿಲ್ಲ. ಬ್ರಾಹ್ಮಣರನ್ನು ಆಹ್ವಾನಿಸಿ ಧನ ಕನಕಗಳನ್ನು ದಾನ ಮಾಡಿದನು. ಶ್ರೀ ಮಹಾವಿಷ್ಣು ದಶರಥನ ಪುತ್ರನಾಗಿ ಜನಿಸುವ ಸಂಕಲ್ಪ ಮಾಡಿದಾಗ ಬ್ರಹ್ಮದೇವನು ದೇವತೆಗಳನ್ನು ಕರೆದು ಶ್ರೇಷ್ಠವಾದ ವಾನರ ರೂಪಿಗಳನ್ನು ಸೃಷ್ಟಿಸುವಂತೆ ಆದೇಶ ನೀಡಿದನು. ಬ್ರಹ್ಮನ ಆದೇಶದಂತೆ ದೇವತೆಗಳು ಲಕ್ಷಾಂತರ ವಾನರರನ್ನು ಸೃಷ್ಟಿಸಿದರು. ಈ ವಾನರರು ಅತ್ಯಂತ ಪರಾಕ್ರಮಿಗಳು, ತೇಜಸ್ವಿಗಳು ಆಗಿದ್ದರು. ಅಪ್ಸರ ಸ್ತ್ರೀಯರು, ಗಂಧರ್ವ ಸ್ತ್ರೀಯರ ಮುಖಾಂತರ ಜನ್ಮ ಪಡೆದ ಅದೆಷ್ಟೋ ಕಪಿವರ್ಯರು ಯುಕ್ತಿವಂತರು, ಬುದ್ಧಿವಂತರು ಆಗಿದ್ದರು. ಬೃಹಸ್ಪತಿಯ ಅಂಶದಿಂದ ಜನಿಸಿದ ತಾರ ಎನ್ನುವ ಮಹಾಕಪಿಯು ಅತ್ಯಂತ ಯುಕ್ತಿವಂತನಾಗಿದ್ದನು. ಕುಬೇರನ ವಂಶದಿಂದ ಗಂಧಮಾದಸ ಎಂಬ ಹೆಸರಿನ ವಾನರನನ್ನು ಜನ್ಮ ತಾಳಿದನು. ವಿಶ್ವಕರ್ಮನ ತೇಜಸ್ವಿನಿಂದ ನರಳೆಂಬ ಹೆಸರಿನ ಮಹಾಕಪಿಯು ಜನ್ಮ ತಾಳಿದನು. ಅಗ್ನಿಯಿಂದ ಜನಿಸಿದ ನೀಲನು ಅತ್ಯಂತ ತೇಜಸ್ವಿಯಾಗಿದ್ದನು. ಅತಿ ಸುಂದರವಾದ ಅಶ್ವಿನಿ ದೇವತೆಗಳು ಮೈಂದ, ದ್ವಿವಿದ ಎಂಬ ಹೆಸರಿನ ವಾನರರನ್ನು ಸೃಷ್ಟಿಸಿದರು. ವರುಣನು ಸುಷೇಣನನ್ನು, ಪರ್ಜನ್ಯನು ಶರಬಾಣನೆಂಬ ಹೆಸರಿನ ವಾನರನನ್ನು ಸೃಷ್ಟಿಸಿದನು. ಅತ್ಯಂತ ಬಲಶಾಲಿಯೂ ತೇಜವಂತನೂ ದೈವಭಕ್ತನೂ ಆದ ಹನುಮಂತನೆಂಬ ಹೆಸರಿನ ವಾನರನು ವಾಯುವಿನ ಅಂಶದಿಂದ ಜನಿಸಿದ. ಈ ವಾನರರು ಸಿಂಹದ ಶಕ್ತಿಯನ್ನು ಪಡೆದವರಾಗಿ ಬಂಡೆಗಳನ್ನು ಪುಡಿಮಾಡುವ, ಬೃಹದಾಕಾರದ ಮರಗಳನ್ನು ಲೀಲಾ ಲೀಲಾಜಾಲವಾಗಿ ಕಿತ್ತೆಸೆಯುವ ಸಾಮರ್ಥ್ಯವುಳ್ಳವರಾಗಿದ್ದರು. ಮುಂದೆ vishnu ವಿನ ಸಹಾಯಕರಾಗಿ ಇರಬಲ್ಲ ಅತುಲ ಪರಾಕ್ರಮಿಗಳಾದ ವಾನರರನ್ನು ವೀಕ್ಷಿಸಿದ ಸೃಷ್ಟಿಕರ್ತ ಬ್ರಹ್ಮನು ತನ್ನೊಳಗೆ.
ಹೆಮ್ಮೆಯಿಂದ ಬೀಗಿದನು.